ಅಬ್ರಹಾಮನ ದೇವರೇ ನಿನಗೆ ಆರಾಧನೆ, ಇಸಾಕನ ದೇವರೇ ನಿನಗೆ ಆರಾಧನೆ, ಯಾಕೋಬಿನ ದೇವರೇ ನಿನಗೆ, ಯಾಕೋಬಿನ ದೇವರೇ ನಿನಗೆ ಆರಾಧನೆ, ಆರಾಧನೆ. ತಂದೆ ಮಗನಿಗೆ ಪವಿತ್ರಾತ್ಮರಿಗೆ ನಾ ಮಾಡುವೆ ಆರಾಧನೆ. ತಂದೆ ಮಗನಿಗೆ ಪವಿತ್ರಾತ್ಮರಿಗೆ ನಾ ಮಾಡುವೆ ಆರಾಧನೆ.
ದೇವರು ಅಬ್ರಾಮನ ಸಂತತಿಯನ್ನು, ಆ ಸಂತತಿಗೆ ಕಾನಾನ್ ದೇಶವನ್ನು ವಾಗ್ದಾನ ಮಾಡಿದ್ದು. ಈ ಸಂಗತಿಗಳು ನಡೆದ ಮೇಲೆ ಅಬ್ರಾಮನಿಗೆ ದರ್ಶನದಲ್ಲಿ ಯೆಹೋವನು ವಾಕ್ಯ ಉಂಟಾಯಿತು, ಏನೆಂದರೆ, ಅಬ್ರಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕ ಬಹುಮಾನವು ಇಟ್ಟಿದೆ ಎಂಬುದೇ. ನೋಡ್ರಿ, ದೇವರ ಸನ್ನಿಧಿಯಲ್ಲಿ ದೇವರ ಜೊತೆಯಲ್ಲಿ ಇರಬೇಕಾದ್ರೆ ದೇವರ ವಾಗ್ದಾನ ಅತ್ಯಧಿಕವಾದ ಬಹುಮಾನವು ಇಟ್ಟಿದೆ ಎಂಬುದೇ. ನಾವು ಅನೇಕ ಬಾರಿ ನಾವು ತಪ್ಪುಗಳನ್ನ ಮಾಡಿ ದೇವರಿಂದ ದೊರಕುವಂಥ ಬಹುಮಾನಗಳನ್ನು ನಾವು ಕಳೆದುಕೊಳ್ಳುವವರಾಗಿದ್ದೇವೆ. ಹಿಡನ್ ಗಿಫ್ಟ್ ನಮಗದು ಗೊತ್ತೇ ಇರಲ್ಲ. ದೇವರು ನಮಗೊಂದು ಮನೆ ಕೊಟ್ಟರು, ಒಂದು ಕಾರ್ ಕೊಟ್ಟರು ಅಂದರು ದೇವರ ಬಹುಮಾನವಾಗಿದೆ. ಒಂದು ಮಗುನ ಕೊಡೋದನ್ನು ಸಹ ದೇವರ ಒಂದು ಬಹುಮಾನವಾಗಿದೆ. ಅದಕ್ಕೆ ಅಬ್ರಾಮನು, ಕರ್ತನಾದ ಯೆಹೋವನೇ, ನನಗೆ ಏನು ಕೊಟ್ಟರೇನು? ನಾನು ಸಂತಾನವಿಲ್ಲದವನಾಗಿ ಹೋಗುವವನಾದದ್ದರಿಂದ ನನ್ನ ಆಸ್ತಿಯೆಲ್ಲ ದಮಸ್ಕದ ಎಲೀಜರನ ಪಾಲಾಗುವುದಲ್ಲ ಅಂದನು. ದೇವರು ಅಬ್ರಾಮನು ನಂಬಿಕೆಗೆ ಮೂಲಪುರುಷನಾಗಿದ್ದನು. ದನ, ಕುರಿ, ಒಂಟೆ ತುಂಬ ಸಂಪದ್ಭರಿತವಾಗಿ ದೇವರು ಅಬ್ರಾಮನನ್ನು ಆಶೀರ್ವಾದ ಮಾಡಿರ್ತಾರೆ. ಯಾಕಂದರೆ ಅವನ ದೇಶನ ಬಿಟ್ಟು ದೇವರು ಹೇಳಿರುವಂಥ ದೇಶಕ್ಕೆ, ಕಾನಾನ್ ದೇಶಕ್ಕೆ ಬಂದಿರ್ತಾನೆ. ತನ್ನ ಕುಟುಂಬಸ್ಥರನ್ನ ಕೆಲವ್ರನ್ನೆಲ್ಲ ಬಿಟ್ಬಿಟ್ಟು.
ಇವನು ದೇವರೆಲ್ಲಿ ಹೇಳಿರ್ತಾರೋ ಅಲ್ಲಿಗೆ ದೇವರ ಮಾತಿಗೆ ವಿಧೇಯನಾಗಿ ಬಂದಿದ್ದರಿಂದ ಅವನಿಗೆ ಅತ್ಯಧಿಕವಾದಂಥ ಬಹುಮಾನ ಕೊಡ್ತೀನಿ ಅಂತ ಯೆಹೋವ ದೇವರು ಹೇಳಿರ್ತಾರೆ. ಆದ್ದರಿಂದ ಅವನಿಗೆಲ್ಲ ಇರ್ತೈತೆ, ಅವನು ತುಂಬ ಶ್ರೀಮಂತನಾಗಿರ್ತಾನೆ. ಆದರೆ ನನಗೆ ಏನಿದ್ರೆ ಏನಂತೆ, ನನಗೆ ಸಂತಾನನೇ ಇಲ್ವಲ್ಲ ದೇವರೇ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನನ್ನ ಸಂತಾನ ಇದು, ನಾನು ಆಸ್ತಿ ಮಾಡಿರೋದೆಲ್ಲ ಬೇರೆಯವ್ರ ಪಾಲಾಗಿ ಹೋಗ್ತಿದ್ದಲ್ಲ ದೇವರೇ ಅಂತ ಇಲ್ಲಿ ಅಬ್ರಾಮ್ ಕೇಳ್ತಾ ಇದ್ದಾರೆ. ಯೆಹೋವನು ಅವನ ಸಂಗಡ ಮಾತಾಡಿ, ಇವನು ನಿನಗೆ ಬಾಧ್ಯಸ್ಥನಾಗುವುದಿಲ್ಲ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವವನು ನಿನಗೆ ಬಾಧ್ಯಸ್ಥನಾಗುವನು ಎಂದು ಹೇಳಿ ಅವರನ್ನು ಹೊರಗೆ ಕರತಂದು, ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳನ್ನು ಲೆಕ್ಕಿಸುವುದು ನಿನ್ನಿಂದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಅಂದನು. ಅಬ್ರಾಮನ ಸಂತಾನನ ದೇವರು ಅಷ್ಟು ಹೆಚ್ಚಾಗಿ ಮಾಡಿದ್ದಾರೆ ಭೂಲೋಕದಲ್ಲಿ ಪ್ರಸ್ತುತವಾಗಲೂ ಸಹ. ಈಗ ಯಹೂದಿಗಳು, ಇಸ್ರಾಯೇಲ್ಗಳು, ಕ್ರೈಸ್ತರು ಮತ್ತು ಹಾಗೆ ಮುಸ್ಲಿಮರು ಅತಿ ಹೆಚ್ಚು ಸಂತಾನವಿರುವಂಥ ಒಂದು ಜನಾಂಗವಾಗಿದೆ ಭೂಮಿಯಲ್ಲಿ. ಇದು ದೇವರ ಆಶೀರ್ವಾದ, ದೇವರ ವಾಗ್ದಾನ. ಆಕಾಶದ ಕೆಳಗೆ ನೋಡು, ನಕ್ಷತ್ರಗಳನ್ನು ಲೆಕ್ಕಿಸುವುದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಅಂದನು. ಅಬ್ರಾಮನು ಯೆಹೋವನನ್ನು ನಂಬಿದನು. ಯೆಹೋವನು ಅವನ ನಂಬಿಕೆಯನ್ನು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಿದನು ಎಂಬುವಂಥದ್ದು. ಆ ದಿನದಲ್ಲಿ ಯೆಹೋವನು ಅಬ್ರಾಮನ ಸಂಗಡ ಒಡಂಬಡಿಕೆ ಮಾಡಿಕೊಂಡು, ದೇವರೇ ಒಂದು ಒಡಂಬಡಿಕೆ ಅಂದ್ರೇನು, ದೇವರೇ ಅಬ್ರಾಮನ ಜೊತೆ ಒಂದು ಅಗ್ರಿಮೆಂಟ್ ಮಾಡ್ಕೊತಾರೆ. ಐಗುಪ್ತ ದೇಶದ ನದಿಯಿಂದ ಯೂಫ್ರಟಿಸ್ ಮಹಾನದಿಯವರೆಗೂ ಈ ಎಲ್ಲ ದೇಶವನ್ನೆಲ್ಲ ನಿನ್ನ ಸಂತತಿಯವರಿಗೆ ಕೊಟ್ಟಿದ್ದೇನೆ ಅಂದನು. ಯಾವ್ದ್ಯಾವ್ದು, ಎಲ್ಲಿಂದ ಎಲ್ಲಿಂದ ತನಕ? ಐಗುಪ್ತ ದೇಶ, ಐಗುಪ್ತ ದೇಶ ಅಂತ ನಾವು ಆಗಿನ ಕಾಲದಲ್ಲಿರೋಂಥ ಹೆಸರು. ಐಗುಪ್ತ ಅಂದರೆ ಈಜಿಪ್ಟ್. ಈಜಿಪ್ಟಿಂದ ಯೂಫ್ರಟಿಸ್ ಮಹಾನದಿಯವರೆಗೂ ಎಲ್ಲ ದೇಶವನ್ನು ನಿನ್ನ ಸಂತತಿಯವರಿಗೆ ಕೊಟ್ಟಿದ್ದೇನೆ ಅಂದನು. ನೋಡ್ರಿ, ಎಷ್ಟು ದೇವರು ಮಾತಾಡಿರುವಂಥದ್ದು ಬೈಬಲ್ ಚರಿತ್ರೆಯಲ್ಲಿ ಇದೆ. ಬೈಬಲ್ ಒಂದು ಚರಿತ್ರೆಯನ್ನು ಹೇಳುವಂಥ ಪುಸ್ತಕವಾಗಿದೆ. ಇದು ಒಂದು ಕತೆ ಬುಕ್ಕಲ್ಲ ಬೈಬಿಲ್. ಬೈಬಿಲಲ್ಲಿ ಏನಿದೆಯೋ ಅಲ್ಲೇ ಆ ಜನಾಂಗಗಳು ಸಹ ಇವೆ.
ನೋಡ್ರಿ, ಅಲ್ಲಿ ಯಾರ್ಯಾರು ವಾಸ ಮಾಡ್ತಾರೆ ಅಂತ ಹೇಳ್ತಾರೆ. ಕೆನಿಯರು, ಕೆನೆಜಿಯರು, ಕದ್ಮೋನಿಯರು, ಇತ್ತಿಯರು, ಪೆರಿಜಿಯರು, ರಫಾಯರು, ಅಮೋರಿಯರು, ಕಾನಾನ್ಯರು, ಗಿರ್ಗಾಯಿಷ್ಯರು, ಯಬೂಸಿಯರು ವಾಸವಾಗಿರುವ ದೇಶವನ್ನು ಕೊಡುವೆನೆಂದು ವಾಗ್ದಾನ ಮಾಡಿದನು ಎಂಬುವಂಥದ್ದೇ. ಅಬ್ರಾಮನು ನಂಬಿಕೆಯಿಂದ ನೀತಿವಂತನಾದನು. ನಾವು ಸಹ ಅಷ್ಟೇ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡುವುದು. ದೇವರು ನಮ್ಮ ನಂಬಿಕೆಯನ್ನು ನಿರೀಕ್ಷಿಸುವವನಾಗಿದ್ದಾನೆ. ನಾವು ನಂಬಿರುವಂಥ ದೇವರು ಸೃಷ್ಟಿಕರ್ತನಾಗಿದ್ದಾನೆ. ಆತನು ನಮ್ಮನ್ನು ಪ್ರೀತಿಸಿ ನಮಗೆ ಎಲ್ಲ ರೀತಿಯ ಆಶೀರ್ವಾದಗಳನ್ನು ನಮ್ಮ ಕುಟುಂಬಕ್ಕೆ ಕೊಡುವಾತನಾಗಿದ್ದಾನೆ. ಈ ಅಬ್ರಾಮನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅವಲೋಕಿಸೋಣ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.